ಮುಕ್ತಿದಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲಿ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆಯೇ. ಅರಿವು ಇಲ್ಲದ ಮನುಜ ಜನ್ಮವು ಶಾಪವೆನ್ನುತ ನೊಂದೆನು, ಮರೆಯ ಹರೆಯುವ ಗುರುವೇ ಎನ್ನುತ್ತಲಿ ನಿನ್ನ ಚರಣವ ಪಿಡಿದೆನೋ, ನಿನ್ನ ಚರಣವ ಪಿಡಿದೆನೋ. ನಿನ್ನ ಕರುಣೆಯು ಎನ್ನ ಬಾಳಿನ ರಕ್ಷೆಯೆನ್ನುತ್ತಲಿ ನಂಬಿಯೇ, ಭಿನ್ನ ತೊಳೆಯುವ ಬೆಳಗ ಬೀರುವ ಶಕ್ತಿಯೆನ್ನುತ ಕಾದಿಯೇ, ಶಕ್ತಿಯೆನ್ನುತ ಕಾದಿಯೇ. ಮೋಹರಹಿತನೆ ಜ್ಞಾನ ಭರಿತನೆ ಪರಮ ಶಾಂತಿಯ ಧಾಮವೇ, ಕಾವುದೆಮ್ಮನ ಕೈಯ ಬಿಡದೆ ಹರನ ಕರುಣೆಯ ಕಂದನೆ, ಹರನ ಕರುಣೆಯ ಕಂದನೆ. ಕಾಮ ಕ್ರೋಧದ ಕಳೆಯ ಕಳೆದು ಭಕ್ತಿ ಜಲದಲ್ಲಿ ಮೀಯಿಸು, ಜ್ಞಾನದುಡುಗೆಯು ಮನಕ್ಕೆ ಉಣಿಸಿ ಮೃಡನ ಪಾದಕ್ಕೆ ಏರಿಸೋ, ಮೃಡನ ಪಾದಕ್ಕೆ ಏರಿಸೋ. ನಿನ್ನ ಚಿನ್ಮಯ ಜ್ಞಾನ ಎನಗೆ ಮಾರ್ಗದರ್ಶನ ದೀಪ್ತಿಯು, ನಿನ್ನ ಮಮತೆಯ ಹೃದಯ ಮಂದಿರ ಎನಗೆ ಶಾಂತಿಯ ಹಂದರ, ಎನಗೆ ಶಾಂತಿಯ ಹಂದರ. ನಿನ್ನ ಪಾವನ ಚರಣ ಇಗವು ಭವ ದಾಟಿಪೆ ಡೋಣಿಯೋ, ಸನ್ನು ತಾಂಗನೆ ನಿನ್ನ ನೆನೆಹಿದು ಬಾಳಿಗಾಮೃತ ಸೋನಿಯೋ, ಬಾಳಿಗಾಮೃತ ಸೋನಿಯೋ. ನಾನು ಆಡಿಪ ಗೊಂಬೆ ನೀನು ಮಿಡಿಸಿ ನುಡಿಯುವ ವೀಣೆಯು, ನೀನು ಉಣಸಿ ಉಣಸಿ ಸಲಹಲು ಎನ್ನ ಬಾಳೊಳು ಜಾಗೃತಿ, ಎನ್ನ ಬಾಳೊಳು ಜಾಗೃತಿ. ಮಂತ್ರ ಪುರುಷನೆ ಶಾಂತಿ ಚಂದ್ರನೆ ದುರಿತ ತಿಮಿರಕ್ಕೆ ಭಾನುವೆ, ಕೀರ್ತಿಸುವನನು ಮರೆತು ನಿನ್ನನು ಸಚ್ಚಿದಾನಂದ ಕಂದನೆ, ಸಚ್ಚಿದಾನಂದ ಕಂದನೆ. ಮುಕ್ತಿದಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲಿ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆಯೇ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ.